ನಿಂತು ಮಾ ಹೇಳೋದ ಏನು ಮಾಡತ್ತಾರ.
Ministry of Jal Shakti.
ಏ ಮುಂದೆ ಬಿಡ.
And finally, why it is very much important to India? Because uh, it is a and finally, uh, whatever the things we have converted into other countries, like one crore thirty lakhs, now we are develop design and develop finally products.
ದಿನ ಒಂದು ಐದೈದು ನಿಮಿಷ ನಮ್ಮ ಸರ್ಕಾರದ ವೆಬ್ಸೈಟ್ ವಿಸಿಟ್ ಮಾಡಿ. ಹೊಸದಾಗಿ ದಿನ ಮತ್ತೆ ಇಲ್ಲಿರೋ ಎಲ್ಲ ತಗೊಂಡೋಗಿ ಮನೆಗೆ ಓದಿ.
ಇಲ್ಲ, ಈಗ ನೋಡಿ, ನಿನ್ನ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ಈ ವಿಷನ್ ಕರ್ನಾಟಕ ಇವತ್ತೇನು ದಿಲ್ಲಿಯ ಎನ್ ಜಿ ಒದವರು ಒಂದು ಆರ್ಗನೈಸರು ಏನೋ ಒಂದು ಆರ್ಗನೈಸ್ ಮಾಡಿದ್ದಾರೆ, ಭಾಳ ಉತ್ತಮವಾದಂಥ ಪ್ರದರ್ಶನ ಆಗ್ತಾಯಿದೆ.
ಏ ಮುಂದೆ.
ಹೆಚ್ಚಿನ ರೀತಿ ಸಾರ್ವಜನಿಕರಿಂದ ಪ್ರತಿಕ್ರಿಯೆ ಬರ್ತಾಯಿದೆ. ವಿಜ್ಞಾನ ಇರ್ಬೋದು, ಕೃಷಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬೇರೆ ಬೇರೆ ರಂಗಗಳಲ್ಲಿ ಏನು ಸಾಧನೆ ಮಾಡಿದೆ ಮೋದಿಜಿಯವ್ರ ನೇತೃತ್ವದಲ್ಲಿ ದೇಶ ಯಾವ ಪ್ರಗತಿಯಲ್ಲಿ ಹೋಗ್ತಾ ಇದೆ ಮತ್ತು ಹೊಸ ಹೊಸ ಆವಿಷ್ಕಾರ ಏನಿದಾವಲ್ಲ ಅದನ್ನು ತಿಳ್ಕೊಳ್ಳುವಂಥ ವ್ಯವಸ್ಥೆನೂ ಇಲ್ಲಿ ಆಗ್ತಾಯಿದೆ. ನಮ್ಮ ಯುವ ಸಮುದಾಯಕ್ಕೆ, ವಿದ್ಯಾರ್ಥಿಗಳಿಗೆ ಭಾಳ ಒಳ್ಳೆಯ ರೀತಿಯಂಥ ಜ್ಞಾನ ಕೊಡುವಂಥ ಒಂದು ಎಕ್ಸಿಬಿಷನ್ನು ಇದು. ಮೂರು ದಿವಸಗಳ ಕಾಲ ನಡೆಯುವಂಥದ್ದು. ಆ ಆ ಹಿನ್ನೆಲೆಯಲ್ಲಿ ಭಾಳ ಒಳ್ಳೆಯ ರೀತಿಯಿಂದ ಇವತ್ತು ಆ ವಿಶ್ಲೇಷಣೆ ನಡೀತಾ ಇದೆ. ಒಳ್ಳೆಯದು.
ಪ್ರಧಾನಮಂತ್ರಿಗಳವರು ಮೇಕ್ ಇನ್ ಇಂಡಿಯಾ ಜನರಿಗೆ ಮುಟ್ಟು ಕೆಲಸ ಇದೊಂದು ಎಕ್ಸಿಬಿಷನ್ ಮುಖಾಂತರ ಲೋಕಲ್ ಲೋಕಸಭಾ ಸದಸ್ಯರ ಮುಖಂಡತ್ವದಲ್ಲಿ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಆಗ್ಯದ. ಎಲ್ಲ ದೃಷ್ಟಿಯಿಂದ ಸರ್ಕಾರ ಏನು ಮಾಡ್ತಾ ಇದೆ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಅಥವಾ ಉದಾಹರಣೆಗೆ ಡಿಫೆನ್ಸ್ ಒಳಗೆ ಏನು ಮಾಡ್ತಾ ಇದೆ, ಇದೆಲ್ಲ ಜನರಿಗೆ ಮತ್ತು ಅದರೊಳಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದು ನಮ್ಮ ದೇಶದೊಳಗೆ ಏನು ನಡೀತದ ಅವ್ರಿಗೆ ಗೊತ್ತು ಮಾಡೋ ಕೆಲಸ ಇದೆ. ಎಕ್ಸಿಬಿಷನ್ ಆಗ್ಯದ, ಭಾಳ ಚೆನ್ನಾಗಿ ಆಗ್ಯದ. ಈ ಥರ ಸದುಪಯೋಗ ನಮ್ಮ ಇಡೀ ಬೆಳಗಾವಿ ಜನರು ನೋಡಿ ಅದನ್ನು ತೊಗೊಳ್ಬೇಕಂತ ನಾನು ಹೇಳ್ತೀನಿ.